ನೋಡಿ, ಪ್ರಶ್ನೆ ಹೀಗಿದೆ. ಕೆಲವೊಮ್ಮೆ ಕುಟುಂಬದ ವ್ಯವಸ್ಥೆ ವಿವಿಧ ಕರ್ತವ್ಯದಲ್ಲಿ ತೊಡಗಿರುವಾಗ ಮನಸ್ಸು ಕೃಷ್ಣನಿಂದ ದೂರವಾಗುತ್ತದೆ. ಈ ಸ್ಥಿತಿಯಲ್ಲಿ ಸದಾ ಕೃಷ್ಣ ಪ್ರಜ್ಞೆಯಲ್ಲಿ ಸ್ಥಿರವಾಗಿರಲು ಹೇಗೆ ಸಾಧ್ಯ? ಅಂದರೆ ಈ ಪ್ರಶ್ನೆಯಲ್ಲಿ ಇರುವ ದೋಷ ಏನಂದರೆ, ಇಲ್ಲಿ ಕುಟುಂಬದ ಕರ್ತವ್ಯ ಬೇರೆ, ಭಗವಂತನ ಸ್ತುತಿ ಬೇರೆ ಅಂತ ನೀವು ವಿಭಾಗಿಸಿದ್ದೀರಿ, ಹೌದಲ್ಲ? ಕುಟುಂಬದ ಅನೇಕ ಜವಾಬ್ದಾರಿಗಳನ್ನು ನಿಭಾಯಿಸುವ ಈ ತಾಪತ್ರಗಳಲ್ಲಿ ಭಗವಂತನಿಂದ ದೂರ ಸರಿದು ಬಿಡ್ತೀವಿ ಕೆಲವೊಮ್ಮೆ, ಅಥವಾ ಕೃಷ್ಣ ಪ್ರಜ್ಞೆಯಿಂದ ದೂರ ಆಗಿಬಿಡ್ತೀವಿ. ಆದರೆ ಬ ಕುಟುಂಬದ ಕರ್ತವ್ಯ ನಿರ್ವಹಣೆ ಮಾಡುವ ಸಮಯದಲ್ಲೂ ಅಥವಾ ಜವಾಬ್ದಾರಿ ನಿಭಾಯಿಸುವ ಕೆಲಸ ಸಮಯದಲ್ಲೂ ಹೇಗೆ ಕೃಷ್ಣ ಪ್ರಜ್ಞೆಯಲ್ಲಿ ಇರ್ಲಿಕ್ಕೆ ಸಾಧ್ಯ? ನೋಡಿ, ಇವೆರಡನ್ನು ಬೇರೆ ಬೇರೆ ಅಂತ ಅಂದುಕೊಳ್ಬೇಡಿ. ಬದುಕು ಅಥವಾ ಕೃಷ್ಣ ಪ್ರಜ್ಞೆ ಎರಡನ್ನ ಯಾಕೆ ಬೇರೆ ಮಾಡ್ತೀರಿ? ಇಲ್ಲ, ಎರಡು ಒಂದೇ ಆಗಬೇಕು ಅಲ್ವಾ? ಕೃಷ್ಣ ಪ್ರಜ್ಞೆ ಅಥವಾ ಕೃಷ್ಣನ ಸ್ತುತಿ ಮಾಡಲಿಕ್ಕೆ ಅಥವಾ ಭಗವಂತನ ಸ್ತುತಿ ಮಾಡಲಿಕ್ಕೆ ಅಥವಾ ಅವನನ್ನು ನೆನೆಯಲಿಕ್ಕೆ ಸಪರೇಟ್ ಸಮಯ ಬೇಕಾಗಿಲ್ಲ. ಬದುಕಿನ ಕಷ್ಟಗಳು, ದುಃಖಗಳು, ಸುಖ, ಸಂತೋಷ ಅಂದರೆ ಸಿಹಿ ಕಹಿ ಎರಡೂ ಸಮಯದಲ್ಲೂ ಅದು ಭಗವಂತನ ಪ್ರಸಾದ ಅಲ್ವಾ? ನೀವು ಹೇಳ್ತಾ ಇದ್ದೀರಿ ಬದುಕಿನ ವಿವಿಧ ಕರ್ತವ್ಯ ಕರ್ತವ್ಯಗಳಲ್ಲಿ ತೊಡಗಿದ್ದಾಗ ಕೃಷ್ಣ ಮನಸ್ಸು ಕೃಷ್ಣನಿಂದ ದೂರವಾಗುತ್ತೆ ಅಂತ. ಆ ವಿವಿಧ ಕರ್ತವ್ಯಗಳು ಅಂದರೆ ಏನು? ಅದು ಭಗವಂತನ ಪ್ರಸಾದವೇ ಹೌದು, ಅಥವಾ ಅವನೇ ವಹಿಸಿರುವುದಲ್ವೇ? ಅಂದರೆ ಕರ್ತವ್ಯಗಳೆಲ್ಲವನ್ನೂ ಕೂಡ ನೀವು ಶಿವಪ್ರಸಾದ, ಭಗವಂತನ ಪ್ರಸಾದ, ಕೃಷ್ಣ ಪ್ರಸಾದ ಅಂತ ಅಂದುಕೊಳ್ಳದೆ ಹೋದರೆ ಅದು ಹೇಗೆ ಒಳ್ಳೆಯ ಜೀವನ ಶೈಲಿ ಆಗ್ಲಿಕ್ಕೆ ಸಾಧ್ಯ? ಕಷ್ಟಗಳನ್ನು ಕಷ್ಟಗಳ ಜೊತೆ ಡೀಲ್ ಮಾಡಬೇಕಾದ್ರೆ, ಫೈಟ್ ಮಾಡಬೇಕಾದ್ರೆ ದೇವರನ್ನು ಮರೆತು ಬಿಡ್ತೀವಿ ಕೆಲವೊಮ್ಮೆ ಅಂತ ಹೇಳ್ತಿದ್ದೆ. ಆ ಕಷ್ಟವೂ ಕೂಡ ಅಥವಾ ಆ ತಾಪತ್ರೆಗಳೂ ಕೂಡ ಭಗವಂತನ ಪ್ರಸಾದವೇ ಹೌದು, ನಿಮ್ಮನ್ನು ಗಟ್ಟಿಗೊಳಿಸ್ಲಿಕ್ಕೆ ಬಂದಿರೋದು. ಅದಕ್ಕೆ ಸಂಕಟ ಬಂದಾಗಲೇ ತಾನೇ ವೆಂಕಟರಮಣನ ನೆನಪಾಗುವುದು. ಸಂತೋಷಕ್ಕಿಂತ ಹಾಗೆ ನೋಡಿದ್ರೆ ದುಃಖದ ಸಮಯದಲ್ಲೇ ಭಗವಂತನನ್ನು ಹೆಚ್ಚು ಸ್ಮರಣೆ ಮಾಡಬೇಕು. ಮಹಾನ್ ಭಕ್ತರು ಹೇಗೆ ಅವರು ಮಹಾನ್ ಭಕ್ತರಾದರು ಅಂದರೆ, ಅವರು ಸಂಕಟ ಬಂದಾಗ ಮಾತ್ರವಲ್ಲ, ಸಂತೋಷದ ಸಮಯದಲ್ಲೂ ಕೂಡ ಇದು ಭಗವಂತನ ಲೀಲೆ, ಇದು ಭಗವಂತನ ಪ್ರಸಾದ, ಬೇವು ಬರಲಿ ಬೆಲ್ಲ ಬರಲಿ, ಒಳಿತು ಬರಲಿ ಕೆಡುಕು ಬರಲಿ, ಲಾಭ ಬರಲಿ ನಷ್ಟ ಬರಲಿ, ಇದು ಭಗವಂತನ ಪ್ರಸಾದ ಅಂದುಕೊಂಡಾಗಲೇ ಅದು ನಾನು ಶ್ರೇಷ್ಠ ಭಕ್ತನಾಗಲಿಕ್ಕೆ ಸಾಧ್ಯ.
ಬದುಕಿನ ನಾನಾ ತಾಪತ್ರಗಳ ನಡುವೆಯೂ ಸದಾಕಾಲ ಹರೇ ಕೃಷ್ಣ, ಓಂ ನಮಃ ಶಿವಾಯ, ಗೋವಿಂದ, ನಾರಾಯಣ, ಮಲಗಿದಾಗ, ಎದ್ದಾಗ, ಬೆಳಗ್ಗೆ, ಸಂಜೆ, ರಾತ್ರಿ, ಯಾವಾಗ ಆಕಳಿಸಿದಾಗ, ನಿದ್ದೆ ಬಂದಾಗ, ನಿದ್ದೆಯಿಂದ ಎಚ್ಚರವಾದಾಗ, ಕೆಲಸ ಮಾಡುವಾಗ, ಕೂತಾಗ, ನಿಂತಾಗ, ಯಾವ ಸಮಯದಲ್ಲಾದರೂ ಕೂಡ ಅವನನ್ನು ಸ್ತುತಿಸ್ತಾ ಹೋಗಬೇಕು. ಹಾಗೆ ಸ್ತುತಿಸ್ತಾ ಹೋದಾಗ ನಿಮ್ಮ ಮುಂದೆ ಬರುವ ಎಂಥ ಕಷ್ಟಗಳನ್ನೂ ಕೂಡ ಅರಗಿಸಿಕೊಳ್ಳುವ ಅಥವಾ ಅದನ್ನು ಎದುರಿಸುವ ಶಕ್ತಿಯನ್ನು ದೇವರು ಕೊಡ್ತಾನೆ. ಸಾಮಾನ್ಯವಾಗಿ ಕಷ್ಟ ಬಂದಾಗ ದೇವರನ್ನು ಹೆಚ್ಚು ನೆನಪು ಮಾಡಿಕೊಳ್ತಾನೆ ಮನುಷ್ಯ. ಸುಖ ಬಂದಾಗ ದೇವರ ಸ್ಮರಣೆ ಕಡಿಮೆ ಆಗ್ಬಿಡುತ್ತೆ ಕೆಲವೊಮ್ಮೆ. ಅಥವಾ ಕೆಲವೊಮ್ಮೆ ದೇವರನ್ನು ನಂಬದ ಅಥವಾ ಕೆಲವು ದುಷ್ಟರ ಅಥವಾ ಕೆಲವು ದುರ್ಜನರ ಸಹವಾಸ ಮಾಡಿದಾಗಲೂ ದೇವರನ್ನು ಮರೆತು ಬಿಡ್ತೇವೆ. ಆದರೆ ಹಾಗಾಗಬಾರದು. ಯಾವಾಗಲಾದರೂ ಮ ಪ್ರತಿ ಕ್ಷಣ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ ಸದಾಕಾಲ ಭಗವಂತನ ನಾಮಸ್ಮರಣೆ ಮಾಡಬೇಕು. ಕೃಷ್ಣ ಪ್ರಜ್ಞೆಯಲ್ಲಿ ಜಾಗೃತವಾಗಿರುವುದು ಅಂದರೆ ನಮ್ಮ ಕೆಲಸಗಳನ್ನ ಬಿಟ್ಬಿಟ್ಟು ಹರೇ ಕೃಷ್ಣ ಮಂತ್ರ ಹೇಳ್ಕೊಂಡು ಕೂತ್ಕೊಳ್ಳೋದು ಅಂತ ಅಲ್ಲ. ಪಾತ್ರೆ ಬೆಳಗಬೇಕಾದ್ರೂ ಹರೇ ಕೃಷ್ಣ ಅಂತ ಅಂದ್ಕೊಳ್ಬೇಕು, ಬಟ್ಟೆ ಒಗಿಬೇಕಾದ್ರೂ ಗೋವಿಂದ ನಾರಾಯಣ ಅಂದ್ಕೊಳ್ಬೇಕು. ಅದನ್ನು ಸ್ತುತಿಸದೇ ನಿಷಿದ್ಧ ಮಾಡುವ ಜಾಗ ಯಾವುದೂ ಇಲ್ಲ ಈ ಬ್ರಹ್ಮಾಂಡದಲ್ಲಿ. ನೀವು ಟಾಯ್ಲೆಟಿಂದ ಬಾತ್ರೂಮಿಂದ ಹಿಡಿದು ಯಾವ ಯಾವುದನ್ನು ಈ ಜಗತ್ತು ತೂ ಅಶ್ಲೀಲ ಅಸಂಬದ್ಧ ಅಂತಾರಲ್ಲ, ಯಾವ ಜಾಗವೂ ಇಲ್ಲ ಭಗವಂತನನ್ನು ಸ್ಮರಿಸದೆ ಏ ಈ ಜಾಗದಲ್ಲಿ ಭಗವಂತನ ಹೆಸರು ಹೇಳಬಾರ್ದಪ್ಪ ಅಂತ ಇರುವ ಯಾವ ಜಾಗವೂ ಇಲ್ಲ ಈ ಜಗತ್ತಲ್ಲಿ. ಒಂದು ತಾಯಿ ಮಗುವನ್ನು ಹೆರುವ ಜಾಗದಿಂದ ಹಿಡಿದು ಗಂಡ ಹೆಂಡತಿಯರ ಇವನ್ ಲೈಂಗಿಕ ಕ್ರಿಯೆ ಅಥವಾ ಆ ಮಿಲನದ ಸಮಯದಲ್ಲೂ ಭಗವಂತನ ಸ್ಮರಣೆ ಮಾಡಿ, ಯಾಕಂದರೆ ಹಾಗೆ ಭಗವಂತನ ನಾಮಸ್ಮರಣೆ ನಡೆದ ಯಾವ ಜಾಗದಲ್ಲಾದರೂ ದುಷ್ಟಶಕ್ತಿಗಳ ಪ್ರವೇಶ ಇರಲಿಕ್ಕಿಲ್ಲ ಅಂತ. ನಮ್ಮಲ್ಲಿ ಆ ಗಂಡು ಹೆಣ್ಣು ಅಥವಾ ಗಂಡ ಹೆಂಡತಿಯ ಮಿಲನದ ಸಮಯದಲ್ಲೂ ದೇವರ ನಾಮವನ್ನು ಉಚ್ಚಾರಿಸುವ ಪದ್ಧತಿ ಅಂದರೆ ಒಳ್ಳೆಯ ಸಂತಾನಗಳ ಕಾರಣಕ್ಕಾಗಿ ಅದನ್ನು ಬಹಳ ಎತ್ತರದ ಆಲೋಚನೆಯನ್ನಾಗಿಟ್ಟಿದ್ರು. ಅದು ಯಾಕೋ ತುಂಬ ತುಚ್ಛವಾಗಿ ನೋಡ್ತಾರೆ ಕೆಲವೊಮ್ಮೆ. ಇಲ್ಲ, ಭಗವಂತನ ಹೆಸರನ್ನು ಉಚ್ಚಾರ ಮಾಡಲು ನಿಷಿದ್ಧ ಅನ್ನುವ ಯಾವ ಜಾಗವೂ ಈ ಜಗತ್ತಲ್ಲಿಲ್ಲ, ಯಾವ ಕ್ಷಣವೂ ಇಲ್ಲ, ಎಲ್ಲ ಸಮಯದಲ್ಲೂ. ಅದಕ್ಕಿಂತ ಸಪರೇಟ್ ಸಮಯ ಕೊಡೋದು ನನ್ನ ಪ್ರಕಾರ ಅಷ್ಟೇನು ಒಳಿತಲ್ಲ. ಯಾವ ಸಮಯ ಬೇಕಾದರೂ. ಓ ಅದಕ್ಕೆ ನಾನು ಬೆಳಗಿನ ಜಾವ ಮಾತ್ರ ಸೀಮಿತ ಮಾಡ್ತೀನಿ, ಬೆಳಗಿನ ಜಾವದಲ್ಲಿ ನಾನು ಹರೇ ಕೃಷ್ಣ ಮಂತ್ರ ಹೇಳ್ತೀನಿ, ಇಡೀ ದಿನ ನನಗೆ ಅಷ್ಟೊಂದು ಟೈಮ್ ಸಿಗಲ್ಲ. ಅರೆ ಜಪಮಣಿ ಹಿಡ್ಕೊಂಡು ಯಾವಾಗಲೂ ಹರೇ ಕೃಷ್ಣ ಅನ್ನೋದಲ್ಲ, ಅಥವಾ ಬೆಳಗಿನ ಜಾವದಲ್ಲಿ ಅನ್ನೋದಲ್ಲ.
ನನ್ನ ಕೆಲಸ, ನಾನು ಮುಖ್ಯಮಂತ್ರಿ ಇರ್ಬೋದು, ನಾನು ಸಚಿವ ಇರ್ಬೋದು, ನಾನು ದೊಡ್ಡ ಜ್ಞಾನಿ ಇರ್ಬೋದು, ಅಥವಾ ನಾನು ದೊಡ್ಡ ಎಮ್ ಎಲ್ ಎ ಇರ್ಬೋದು, ಅಥವಾ ಯಾವುದೋ ದೊಡ್ಡ ಅಧಿಕಾರಿ ಇರ್ಬೋದು, ಏನೇ ಇರ್ಬೋದು, ಮಾತಿನ ಮಧ್ಯೆ ನಮಸ್ಕಾರ ಮಾಡಬೇಕಾದ್ರೆ ಹರೇ ಕೃಷ್ಣ, ಯಾರಾದರೂ ಹೋಗಿ ಬರ್ತೀರಾ ಹರೇ ಕೃಷ್ಣ, ಬಂದ್ರ ಹರೇ ಕೃಷ್ಣ, ಎಷ್ಟು ಅಂದರೆ ಎಲ್ಲ ಕಡೆ ಹೇಳಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಸಪ್ರೇಟ್ ಸಮಯ ಮೀಸಲಿಡೋದು ಬೇಡ. ಬದುಕಿನ ತಾಪತ್ರಗಳು ಬಂದಾಗ, ತಾಪತ್ರಯ ಅಂದ್ರೇನು? ಮೂರು ರೀತಿಯ ತಾಪಗಳನ್ನು ತಾಪತ್ರಯ ಅಂತ ಕರೀತಾರೆ ಅಲ್ವಾ? ತ್ರಿ ತಾಪ ತ್ರ, ಮೂರು ರೀತಿಯ ತಾಪ, ಆದಿ ದೈವಿಕ, ಆದಿ ಭೌತಿಕ, ಆಧ್ಯಾತ್ಮಿಕ. ಹಂಗಂದ್ರೇನು? ಆಧ್ಯಾತ್ಮಿಕ ಅಂದರೆ ನಿಮ್ಮೊಳಗಡೆ ಕೋಪ, ಆತಂಕ, ಭಯ, ದುಃಖ, ಕೆಟ್ಟ ಯೋಚನೆಗಳು, ಇದು ಆಧ್ಯಾತ್ಮಿಕ ತಾಪತ್ರೆ. ಅಂದರೆ ಇದು ಕೂಡ ತಾಪವೇ, ಅಂತರಂಗದ ತಾಪ, ದುಃಖ, ಭಯ, ಆತಂಕ, ಅದು ಇದು. ಇನ್ನು ಆದಿ ಭೌತಿಕ ಅಂದರೆ ನಿಮಗೆ ಆಧ್ಯಾತ್ಮಿಕ ತಾಪ, ಮೂರು ರೀತಿಯ ತಾಪ, ಅದನ್ನೇ ತಾಪತ್ರಯ ಅಂತ. ಅಂದರೆ ಈ ಹಳ್ಳಿ ಕಡೆ ಬಳಸ್ತಾರೆ, ಅಯ್ಯೋ ಹೊಸಿ ತಾಪತ್ರಯ ಅಲ್ಲ ಕಣಪ್ಪ, ತಾಪತ್ರಯ ಅಂದರೆ ಮೂರು ರೀತಿಯ ತಾಪ ಅಂದರೆ ದುಃಖ. ಒಂದು ದೇಹಕ್ಕಾಗುವ ದುಃಖ, ಅಂತರಂಗದ ದುಃಖ. ಇನ್ನೊಂದು ಭೌಗೋಳಿಕ, ಅಂದರೆ ಭೂಕಂಪ ಆಯಿತು, ಪ್ರಳಯ ಆಯಿತು, ಸುನಾಮಿ ಆಯಿತು, ಇದು ಆದಿ ದೈವಿಕ. ನಿಮ್ಮ ದೇಹಕ್ಕೇನು ಜ್ವರ ಬಂತು, ಅದು ಬಂತು, ಇದಾಯಿತು, ಅದು ಆದಿ ಭೌತಿಕ. ಒಳಗಡೆ ಏನು ದುಃಖ, ಆತಂಕ, ಭಯ, ಡಿಪ್ರೆಷನ್ನು, ಇದು ಆಧ್ಯಾತ್ಮಿಕ. ಈ ಮೂರು ರೀತಿಯ ದುಃಖಗಳಿದ್ದಾವೆ. ಪ್ರಕೃತಿಯಿಂದ ಬರುವ ದುಃಖ, ಅತಿ ಮಳೆ, ಅತಿ ಚಳಿ, ಭೂಕಂಪ, ಪ್ರಳಯ, ಇದು ಪ್ರಕೃತಿಯಿಂದ ಬಂದ ದುಃಖ. ನಿಮ್ಮ ಒಳಗಡೆ ಭಾವನೆಗಳು, ಭಾವೋದ್ವೇಗಗಳು, ದುಃಖ, ಭಯ, ಆತಂಕ, ಡಿಪ್ರೆಷನ್, ಅದು ಇದು ಏನೇನೋ ಸಂಕಟಗಳಿದ್ದು, ಅವು ಒಂದು ರೀತಿ ದುಃಖ. ಇನ್ನೊಂದು ದೇಹಕ್ಕಾಗುವ ದುಃಖ, ಜ್ವರ ಇರ್ಬೋದು, ಆಕ್ಸಿಡೆಂಟು, ಅದು ಇದು, ಅಪಘಾತ ಏನೇನೋ ಇದೆಯಲ್ಲ, ಇದೊಂದು ರೀತಿಯ ದುಃಖ. ಬಂದರೆ ಈ ಮೂರೇ ರೀತಿಯ ದುಃಖ ಬರೋದಲ್ವ, ಅದನ್ನೇ ತಾಪತ್ರಯ ಅಂತ ಕರೀತಾರೆ. ಅಂದರೆ ಮೂರು ರೀತಿಯ ತಾಪಗಳನ್ನು ತಾಪತ್ರಯ ಅಂತ ಕರೀತಾರೆ. ಅದನ್ನ ಹಳ್ಳಿ ಭಾಷೆಯಲ್ಲಿ ಅಯ್ಯೋ ತಾಪತ್ರೆ ಕಣಪ್ಪ, ವಸಿ ತಾಪತ್ರೆ ಅಲ್ಲ. ಅದು ಇನ್ನೂ ಆಳಕ್ಕೆ ಹೋಗಿ ಹೇಳಿದಾಗ ದೊಡ್ಡವರು ಹೇಳ್ತಾರೆ, ಅಂದರೆ ಮಿತ್ರ ಮಿತ್ರರಿಂದ ತಾಪತ್ರೆ ಬರೋದು ಅಂದರೆ ಮಿತ್ರರಿಂದ ನಮಗೆ ಕೆಟ್ಟದ್ದಾಗುತ್ತೆ, ಕೆಲವೊಮ್ಮೆ ನಾವೇ ನಮಗೆ ಕೆಟ್ಟದ್ದು ಮಾಡ್ಕೊಳ್ತೀವಿ, ಮತ್ತು ಶತ್ರುಗಳಿಂದ ತಾಪತ್ರಯಗಳಾಗ್ತವೆ. ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ಅದೊಂದು ಕಡೆ ತಾಪತ್ರಯ. ಆದರೆ ಇನ್ನೂ ಬೇರೆ ಮೂರು ರೀತಿಯ ದುಃಖ, ಸ್ವಕೃತ, ಮಿತ್ರಕೃತ, ಶತ್ರುಕೃತ. ಅಂದರೆ ಸ್ವಕೃತ ಅಂದರೆ ನಾವೇ ಮಾಡ್ಕೊಳ್ಳೋ ಎಡವಟ್ಟು, ನಮ್ಮ ಜೀವನ ದುಃಖಮಯ ಮಾಡ್ಕೊಳ್ತೀವಿ. ಮಿತ್ರಕೃತ ನಮ್ಮವರು ಅನಿಸಿಕೊಂಡವರು ಮಾಡೋ ಎಡವಟ್ಟು, ಇದು ಮಿತ್ರ ಕೊಡುವ, ಅಥವಾ ಮಿತ್ರ ಅಂದರೆ ಸ್ನೇಹಿತ ಅಂತ ಅಲ್ಲ, ನಮ್ಮವರು ಅಂತ.
ನಾವು ಮಾಡ್ಕೊಳ್ಳೋ ಎಡವಟ್ಟು ಸ್ವಕೃತ, ನಮ್ಮವರು ಮಾಡುವ ಎಡವಟ್ಟು ಮಿತ್ರಕೃತ, ಇನ್ನು ನಮ್ಮ ಶತ್ರುಗಳು ಮಾಡುವ ಎಡವಟ್ಟು ಶತ್ರುಕೃತ. ಸ್ವಕೃತ, ಮಿತ್ರಕೃತ, ಶತ್ರುಕೃತ, ಈ ಮೂರು ರೀತಿಯಲ್ಲಿ ದುಃಖಗಳು ಬರ್ತವೆ ಅಂತ. ಯಾವುದೇ ದುಃಖಗಳು ಬರಲಿ, ಭಗವಂತನನ್ನು ಸದಾ ಸ್ಮರಿಸಬೇಕು ಅಲ್ವಾ? ಹಾಗಾಗಿ ಇದು ತಾಪತ್ರೆ ಎಂದರೇನು, ಮತ್ತು ಕೃಷ್ಣ ಪ್ರಜ್ಞೆಯಲ್ಲಿ ಸದಾ ಜಾಗೃತವಾಗಿರೋದಕ್ಕೆ ನೀವು ಸದಾಕಾಲ ಭಗವಂತನ ಹೊರತುಪಡಿಸಿ ಇನ್ಯಾವುದೂ ಇಲ್ಲ ಈ ಜಗತ್ತಲ್ಲಿ. ನಿಮ್ಮ ಶತ್ರು, ನಿಮ್ಮ ಸ್ನೇಹಿತ, ನಿಮ್ಮ ಮಕ್ಕಳು, ಗಂಡ ಹೆಂಡತಿ, ಬಂಧು ಬಳಗ, ಅತ್ತೆ ಮಾವ, ಅಜ್ಜಿ ತಾತ, ಚಿಕ್ಕಪ್ಪ ದೊಡ್ಡ, ಇವರೆಲ್ಲರೂ ಭಗವಂತನ ಅಂಶವೇ ಅಥವಾ ಭಗವಂತನಿಂದ ಬಂದವರೇ. ಇವರೆಲ್ಲರಲ್ಲೂ ನೀನು ಭಗವಂತನನ್ನೇ ಕಾಣಬೇಕು. ಅಂದರೆ ಎಲ್ಲೆಡೆಯೂ ಭಗವಂತನನ್ನು ಕಾಣುವ ಪ್ರಜ್ಞೆ ಬಂದರೆ ಸದಾ ನಿಮಗೆ ಎಲ್ಲವೂ ಅದೇ ಕಾಣುತ್ತೆ. ಯಾಕಂದರೆ ಎಲ್ಲವೂ ಕೃಷ್ಣನದ್ದೇ ಅನ್ನುವುದಾದರೆ ಕೃಷ್ಣ ಸಪರೇಟ್ ಎಲ್ಲೋ ದೇವಸ್ಥಾನದಲ್ಲಿ ಇದ್ದಾನೆ ಅಂತ ಅಲ್ಲ. ಮತ್ತು ಭಗವತ್ ಭಕ್ತರ ಸಹವಾಸ ಇರಬೇಕು. ಇಲ್ಲ ಯೋಗ ತಂಡ ಇರುತ್ತೆ, ಧ್ಯಾನ ಮಾಡೋರ ತಂಡ ಇರುತ್ತೆ, ಅಥವಾ ಏನೋ ಇಂಥದ್ದೊಂದು ಒಳ್ಳೆ ಗ್ರೂಪ್ ಇರುತ್ತೆ. ಅವ್ರ ಹತ್ರ ಭಗವಂತನ ಬಗ್ಗೆ ಸದಾ ಮಾತಾಡ್ತಿರಬೇಕು, ಮನೆ ಮಕ್ಕಳ ಜೊತೆ ಮಾತಾಡ್ತಿರಬೇಕು. ಅಯ್ಯೋ ಗುರುಗಳು ಇಂಥದ್ದೊಂದು ಕತೆ ಹೇಳಿದ್ರು, ಅದರಲ್ಲಿ ಹಿಂಗಾಯಿತು ಹಿಂಗಾಯಿತು ಅಂದರೆ ಈ ಜ್ಞಾನದ ಬಗ್ಗೆನೇ ಮಾತಾಡಬೇಕು. ಅಥವಾ ಕೃಷ್ಣನನ್ನು ಸೂಚಿಸುವ ಯಾವುದೋ ಒಂದು ಯಂತ್ರವೋ ಫೋಟೋವೋ ಇನ್ನೇನೋ ನಿಮ್ಮ ಬಳಿ ಇಟ್ಕೊಂಡಿರಬೇಕು. ಆದರೆ ಅದೆಲ್ಲದಕ್ಕೂ ಮೀರಿ ಜೀ ಬ ದೇಹದ ಕಣ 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 ಕಣವೂ ಅವನೇ ತುಂಬಿ ಹೋಗಬೇಕು. ಅದಕ್ಕೆ ಅಭ್ಯಾಸ ಫಲ ರೂಢಿಯಾಗಬೇಕು. ಈಗ ನೋಡಿ, ನಾನು ಹಾಕಲಿಕ್ಕೆ ಬಂದರೂ ಹಾ ಗೋವಿಂದ ಅಂತೀನಿ, ಸುಸ್ತಾದರೂ ಗೋವಿಂದ ಅಂತೀನಿ, ಎದ್ದು ಹೇಳಬೇಕಾದ್ರೂ ಗೋವಿಂದ ಅಂತೀನಿ, ಈಶ್ವರ ಅಂತೀನಿ. ಇದು ನಿಮಗೆ ರೂಢಿ ಆಗ್ತಾ ಹೋದರೆ ಆ ಪ್ರಜ್ಞೆಯಿಂದ ನೀವು ಆಚೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಸೊ ಹಾಗಾಗಿ ಬದುಕೇ ಕೃಷ್ಣಮಯ. ಬದುಕು ಬೇರೆ ಕೃಷ್ಣ ಬೇರೆ ಅಲ್ಲ, ಬದುಕೇ ಕೃಷ್ಣಮಯ. ಆಯಿತಾ? ಆಗಲಿ, ಏನೋ ನಂಗೆ ತಿಳಿದಷ್ಟು ಹೇಳಿದ್ದೀನಿ. ನೀವು ಆಲ್ರೆಡಿ ಕೃಷ್ಣ ಪ್ರಜ್ಞೆಯಲ್ಲಿ ಇದ್ದೀರಾ. ಏನೋ ಬದುಕಿನ ಕೆಲವು ತಾ ಕಷ್ಟಗಳು ದುಃಖಗಳು ಕೆಲವೊಮ್ಮೆ ಹಂಗೆ ಅನಿಸುತ್ತಷ್ಟೇ, ಇರಲಿ. ನಾವೇನೇ ಕೆಲವೊಮ್ಮೆ ತಿಳ್ಕೊಂಡ್ರೂ ಆಗಾಗ ಆ ದೈವ ಪ್ರಜ್ಞೆಯಿಂದ ಸ್ವಲ್ಪ ಆಚೆ ಬಂದು ಕ್ರೂರಿಗಳಾಗ್ಬಿಡ್ತೀವಿ. ಹೇಗೆ ತೊಳೆದಿಟ್ಟ ಪಾತ್ರೆಗಳು ಹೇ ಮತ್ತೆ ಮತ್ತೆ ಕೊಳೆ ಆಗ್ತವೆ, ಮತ್ತೆ ಮತ್ತೆ ತೊಳಿತೀವೋ ಹಾಗೆ ಏನೇ ಪೂಜೆ ಪುನಸ್ಕಾರ ಮಾಡಿ ಪ್ರವಚನದಲ್ಲಿ ಭಾಗವಹಿಸಿ ಏನೇ ತಿಳ್ಕೊಂಡ್ರು ಮತ್ತೆ ಮತ್ತೆ ಕೊಳೆ ಆಗ್ತಾ ಇರ್ತೀವಿ. ನಾವು ಮತ್ತೆ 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 ತೊಳಿತಾ ಇರಬೇಕು. ಅದೇ ಧರ್ಮ. ಒಂದು ಹಂತ ಹೋದ್ಮೇಲೆ ಯಾವ ಕೊಳೆಯೂ ಅಂಟದಿರುವ ಉಚ್ಚರಾಯ ಸ್ಥಿತಿಗೆ ಹೋಗ್ಬಿಡ್ತೀರ. ಅದಕ್ಕೆ ಒಂದಷ್ಟು ಸಮಯ ಬೇಕು, ಪ್ರಯತ್ನ ಬೇಕು, ಭಗವಂತನ ಅನುಗ್ರಹ ಬೇಕು. ಒಳ್ಳೆಯದಾಗಲಿ.